IPL ಕ್ರೀಡೆ ಜೊತೆಗೆ ಎಂಟರ್ಟೈನ್ಮೆಂಟನ್ನು ಸೇರಿಸಿ ಇಡೀ ಕ್ರಿಕೆಟ್ನ ಇತಿಹಾಸವನ್ನೇ ಚೇಂಜ್ ಮಾಡಿದಂಥ ಈ IPL ಬಗ್ಗೆ ಯಾವತ್ತಾದರೂ ನೀವು ಯೋಚನೆ ಮಾಡಿದ್ದೀರಾ? ಈ IPLಗೆ ದುಡ್ಡು ಹೇಗೆ ಬರುತ್ತೆ? BCCIಗೆ ದುಡ್ಡು ಹೇಗೆ ಬರುತ್ತೆ? ಈ ಆಟಗಾರರಿಗೆ ದುಡ್ಡು ಹೇಗೆ ಬರುತ್ತೆ? ಅಷ್ಟೇ ಯಾಕೆ ಟೀಮ್ನ ಫ್ರ್ಯಾಂಚೈಸ್ಗಳಿಗೆ ದುಡ್ಡು ಏನಾದರೂ ಎಲ್ಲಿಂದ ಸಿಗ್ತಾ ಇದೆ? ಇದನ್ನು ನೋಡ್ತಾ ಇರ್ತಕ್ಕಂಥ ನಿಮಗೆ ಏನಾದರೂ ಸಿಗ್ತಾ ಇದೆಯಾ? ಇದ್ರ ಬಗ್ಗೆ ಇವತ್ತು ನಾವು ಮಾತಾಡೋಣ. ನಮಸ್ಕಾರ, ಯೂತ್ ಕೆಫೆಗೆ ಸ್ವಾಗತ. ನಾನು ಸರೋವರ್ ಬೆಂಕಿಕೆರೆ. ಇವತ್ತು ನಾವು ಈ ವಿಡಿಯೋದಲ್ಲಿ ಈ IPLಗೆ ಯಾವ ರೀತಿಯಾಗಿ ದುಡ್ಡು ಬರ್ತಾ ಇದೆ ಅನ್ನೋದ್ರ ಬಗ್ಗೆ ಮಾತನಾಡೋಣ. ಇದಕ್ಕೆ ಹೋಗೋಕ್ಕೂ ಮುಂಚೆ ಮೊದಲನೇದಾಗಿ ಈ IPL ಅನ್ನೋ ಐಡಿಯಾ ಹೇಗೆ ಬಂತು, ಯಾವಾಗ ಶುರುವಾಯಿತು ಅನ್ನೋ ಒಂದು ಚಿಕ್ಕ ಇತಿಹಾಸವನ್ನು ನೋಡೋಣ. 90ರ ದಶಕದಲ್ಲೇ ಲಲಿತ್ ಮೋದಿ ಅಂತಕ್ಕಂಥ ಒಬ್ಬ ಬಿಸ್ನೆಸ್ ಮ್ಯಾನ್, BCCIನ ಮಾಜಿ ವೈಸ್ ಪ್ರೆಸಿಡೆಂಟ್ ಕೂಡ ಇವರಾಗಿದ್ದರು. 90ರ ದಶಕದಲ್ಲೇ ಬೇರೆ ಬೇರೆ ದೇಶಗಳ ಆಟಗಾರರನ್ನು ಒಂದು ಕಡೆ ಸೇರಿಸಿ 50 ಓವರ್ಗಳ ಒಂದು ಲೀಗ್ ಮ್ಯಾಚನ್ನು ಆಡಿಸೋ ಪ್ರಪೋಸಲನ್ನು ಅವರು ತಂದಿದ್ದರು. BCCI ಅವಾಗ ಅದು ಒಪ್ಪಿರಲಿಲ್ಲ. ಆದರೆ 2007ರ ನಂತರ ಯಾವಾಗ T20 world cup ಅಂತಕ್ಕಂಥದ್ದು ಬಂತು, ಆ ವರ್ಲ್ಡ್ ಕಪ್ನಲ್ಲಿ ಇಂಡಿಯಾ ಮತ್ತು ಪಾಕಿಸ್ತಾನ್ನ ಮ್ಯಾಚು ಒಂದು ಡ್ರಾಮಾದೊಂದಿಗೆ ಯಾವ ರೀತಿ ಎಂಡ್ ಆಯಿತೋ ಅದಾದಮೇಲೆ ಜನ ಇದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋಕೆ ಶುರುವಾದರು. ಇದಕ್ಕೆ ದೊಡ್ಡ ಮಟ್ಟದ ಒಂದು ಅಭಿಮಾನಿಗಳು ಕೂಡ ಶುರುವಾದರು. ಆ ಹೊತ್ತಿಗಾಗಲೇ T20 ಅಂತಕ್ಕಂಥದ್ದು ಪಾಪ್ಯುಲರ್ ಆದಮೇಲೆ ಮತ್ತೊಮ್ಮೆ ಲಲಿತ್ ಮೋದಿ ಅವರು BCCI ಮುಂದೆ ಈ ಥರದ ಒಂದು ಬೇರೆ ಬೇರೆ ದೇಶದ ಆಟಗಾರರನ್ನು ಒಂದು ಕಡೆ ಸೇರಿಸಿ ಫ್ರಾಂಚೈಸ್ ಗೇಮನ್ನು ಆಡಿಸುವ ಒಂದು ಐಡಿಯಾವನ್ನು ತಂದರು. ಸೊ ಈ ಐಡಿಯಾ ಅಕ್ಸೆಪ್ಟ್ ಆದಮೇಲೆ 2008ರಿಂದ ಮೊದಲ ಸೀಸನ್ ಶುರುವಾಯಿತು. ಈ ಲಲಿತ್ ಮೋದಿ ಯಾರು ಅಂತ ನೋಡೋದಾದರೆ, ಆಗಲೇ ಹೇಳಿದಾಗೆ ಈತ ಒಬ್ಬ ಬಿಸ್ನೆಸ್ ಮ್ಯಾನ್ ಆಗಿದ್ದರು. ಅಷ್ಟೇ ಅಲ್ಲದೆ BCCIನ ವೈಸ್ ಪ್ರೆಸಿಡೆಂಟ್ ಕೂಡ ಆಗಿದ್ದರು. ಈ IPL ಅನ್ನೋದು ಶುರು ಆದಮೇಲೆ ದೊಡ್ಡ ಮಟ್ಟದ ಪಾಪ್ಯುಲಾರಿಟಿ ಭಾರತದಾದ್ಯಂತ ಮಾತ್ರ ಅಲ್ಲ, ಜಗತ್ತಿನಾದ್ಯಂತ ಪಡ್ಕೊಳ್ಳಿಕ್ಕೆ ಶುರುವಾಯಿತು. ಇದಾದಮೇಲೆ ಲಲಿತ್ ಮೋದಿ ಬೇರೆ ಬೇರೆ ಸ್ಕ್ಯಾಮ್ಗಳಲ್ಲಿ ಮನಿ ಲ್ಯಾಂಡ್ರಿಂಗ್ ಅಂತಕ್ಕಂಥದ್ದು ಮತ್ತು ಬ್ಯಾಂಕಿಗೆ ಕೊಡಬೇಕಾದಂಥ ಹಣವನ್ನು, ಅಷ್ಟು ಮಾತ್ರ ಅಲ್ಲದೆ IPLನಿಂದಾಗಿ ಬಂದಂಥ ಹಣವನ್ನು ಬೇರೆ ಬೇರೆ ಕಡೆ ಕಳಿಸುವಂಥ ಕೆಲಸವನ್ನು ಮಾಡಿದರ ಆಪಾದನೆಯಲ್ಲಿ ಹೆಚ್ಚು ಕಡಿಮೆ 2,000 ಕೋಟಿಯನ್ನು ಮಿಸ್ಯೂಸ್ ಮಾಡಿಕೊಂಡಂಥ ಆಪಾದನೆ ಮೇಲೆ ಅವ್ರ ಮೇಲೆ ED raid ಕೂಡ ಆಗ್ತದೆ. ಅಷ್ಟೇ ಅಲ್ಲದೆ ಭಾರತ ಬಿಟ್ಟೆ ಓಡೋಗ್ತಾರೆ. ಲಲಿತ್ ಮೋದಿಯ ಕಥೆಯನ್ನು ಕೇಳಿದಾಗ ನಿಮಗೆ ಇನ್ನೊಬ್ಬರ ಹೆಸರು ನೆನಪಾಗಲಿಕ್ಕೆ ಸಾಧ್ಯತೆ ಇದೆ. ಅದು RCBಯ ಓನರ್ ವಿಜಯ ಮಲ್ಯ. ವಿಜಯ ಮಲ್ಯನೂ ಕೂಡ ಒಬ್ಬ ಬಿಸ್ನೆಸ್ ಮ್ಯಾನ್, ಭಾರತದಲ್ಲಿ ಇರ್ತಕ್ಕಂಥ ಕಿಂಗ್ ಫಿಶರ್ನ ಓನರ್ ಕೂಡ ಅವರು. ಆತ 9,000 ಕೋಟಿ ರೂಪಾಯಿಯ ಸ್ಕ್ಯಾಮನ್ನು ಮಾಡಿ, ಅಂದರೆ ಬೇರೆ ಬೇರೆ ಬ್ಯಾಂಕ್ಗಳನ್ನು ಲೋನ್ ತಗೊಂಡು ಮನಿ ಲ್ಯಾಂಡ್ರಿಂಗ್ ಮಾಡಿ ಈ ದೇಶವನ್ನು ಬಿಟ್ಟು ಓಡಿ ಹೋಗಿ ಲಂಡನ್ಗೆ ಹೋಗಿ ಸೇರ್ಕೊಳ್ತಾರೆ. ಸೊ ನಾನು ಏನು ಹೇಳಕ್ಕೆ ಬರ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈ IPL ಶುರುವಾದಂಥ ಈ IPLಗೆ ಐಡಿಯಾ ಕೊಟ್ಟಂಥವ್ರಾಗಿರ್ಬೋದು ಮತ್ತು ಈ IPLನ ಒಂದು ಟೀಮ್ನ ಓನರು ದೊಡ್ಡ ಹಗರಣವನ್ನು ಮಾಡಿ ಓಡುವುದು ಅಂತ ಬಿಸ್ನೆಸ್ ಮ್ಯಾನ್ಗಳು ಅನ್ನೋದನ್ನು ನಾವು ಮೊದಲನೇದಾಗಿ ನೆನಪು ಮಾಡ್ಕೊಳ್ಬೇಕು. IPL ಅಂತ ಹೇಳಿದ್ರೆ ಆಟಕ್ಕಿಂತ ಹೆಚ್ಚಾಗಿ ಇದೊಂದು ಪ್ಯೂರ್ಲಿ ಒಂದು ಬಿಸ್ನೆಸ್ ಆಗಿರ್ತಕ್ಕಂಥದ್ದನ್ನು ಮೊದಲನೇದಾಗಿ ನಾವು ಅರ್ಥ ಮಾಡ್ಕೊಳ್ಳೋಣ. ಇನ್ನು ಈಗ ಈ ಒಂದು IPLಗೆ ದುಡ್ಡು ಎಲ್ಲಿಂದ ಬರುತ್ತೆ, ಯಾರು ಕೊಡ್ತಾರೆ ಮತ್ತು ಎಲ್ಲಿಗೆ ಹೋಗ್ತಾ ಇದೆ ಅನ್ನೋದ್ರ ಬಗ್ಗೆ ನೋಡೋಣ. IPLನಿಂದಾಗಿ BCCIಗೆ ಬರ್ತಿರ್ತಕ್ಕಂಥ ಹಣದಲ್ಲಿ ದೊಡ್ಡ ಮೊತ್ತ ಅಂದರೆ ದೊಡ್ಡ ಶೇರು ಬ್ರಾಡ್ಕಾಸ್ಟಿಂಗ್ ರೈಟ್ಸಿಂದ ಬರುತ್ತೆ. ಅಂದರೆ ಯಾವ್ಯಾವ ಚಾನೆಲ್ಗಳು ಪ್ರಸಾರ ಮಾಡಬೇಕೋ ಅವರಿಗೆ ಹಕ್ಕುಗಳನ್ನು ಮಾರಾಟ ಮಾಡೋದ್ರ ಮುಖಾಂತರವಾಗಿ ಹಣ ಬರ್ತಾ ಇದೆ. ಮುಖ್ಯವಾಗಿ ಇದರಲ್ಲಿ ಸ್ಟಾರ್ ಸ್ಪೋರ್ಟ್ಸ್ ಮತ್ತು ಜಿಯೋ ಸಿನಿಮಾದವರಿಗೆ ಈ ಹಕ್ಕುಗಳನ್ನು ಮಾರಾಟ ಮಾಡಲಾಗಿದೆ. ಅದರ ಒಟ್ಟು ಮೊತ್ತ BCCIಗೆ ಬರ್ತಿರ್ತಕ್ಕಂಥದ್ದು 48,390 ಕೋಟಿ ರೂಪಾಯಿಗಳು. ಅಂದರೆ ಆಲ್ಮೋಸ್ಟ್ ನಮ್ಮ ಕರ್ನಾಟಕದ ಎಲ್ಲ ಬಡವರಿಗೆ ಅನ್ನವನ್ನು ಕೊಟ್ಟು, ಮಹಿಳೆಯರೆಲ್ಲರಿಗೂ ಕೂಡ ಉಚಿತ ಬಸ್ಸನ್ನು ಕೊಟ್ಟು, 200 ಯೂನಿಟ್ವರೆಗೂ ಕೂಡ ಕರೆಂಟನ್ನು ಉಚಿತವಾಗಿ ಕೊಟ್ಟು, ಈ ರೀತಿಯಾಗಿರ್ತಕ್ಕಂಥ 5 ಯೋಜನೆಗಳಿಗೆ ಎಷ್ಟು ಹಣ ಖರ್ಚಾಗ್ತಿದೆಯೋ ಹೆಚ್ಚು ಕಡಿಮೆ ಅಷ್ಟೇ ಹಣ ಬರೀ ಬ್ರಾಡ್ಕಾಸ್ಟಿಂಗ್ ರೈಟ್ಸಿಂದ BCCIಗೆ ಬರ್ತಾ ಇದೆ. ಅಂದರೆ ಇದನ್ನು ಡಿವೈಡ್ ಮಾಡಿ ನೋಡಿದಾಗ ಪ್ರತಿ ಮ್ಯಾಚಿಗೂ 118 ಕೋಟಿ ರೂಪಾಯಿ BCCI ತೆಕ್ಕೆಗೆ ಹೋಗ್ತಾ ಇದೆ. ಹಾಗಾದರೆ ಈ ಕಂಪನಿಗಳು BCCIಗೆ ದುಡ್ಡು ಯಾಕೆ ಕೊಡುತ್ತೆ? ದುಡ್ಡು ಯಾಕೆ ಕೊಡುತ್ತೆ ಅಂತ ಹೇಳಿದರೆ ಇದಕ್ಕಿರ್ತಕ್ಕಂಥ ವ್ಯೂವರ್ಶಿಪ್. ಹೆಚ್ಚು ಕಡಿಮೆ ಪ್ರತಿ ಸೀಸನನ್ನು 50 ಕೋಟಿಗೂ ಹೆಚ್ಚು ಜನ ಇದನ್ನು ವೀಕ್ಷಣೆ ಮಾಡ್ತಾ ಇದ್ದಾರೆ ಅನ್ನೋದನ್ನು ಅಂಕಿಅಂಶ ತೋರಿಸ್ತಾ ಇದೆ. ಇನ್ನು ಎರಡನೇದು ಸ್ಪಾನ್ಸರ್ಶಿಪ್. ಸ್ಪಾನ್ಸರ್ಶಿಪ್ ಅಂತ ಹೇಳಿದರೆ ಏನು? ಈಗ ನಡೀತಿರ್ತಕ್ಕಂಥ IPL ಟೈಟಲನ್ನು ಸ್ಪಾನ್ಸರ್ ಮಾಡಿರ್ತಕ್ಕಂಥವ್ರು ಟಾಟಾದವರು. ಈಗ ಅದನ್ನು ಟಾಟಾ IPL ಅಂತ ಕರಿತಾ ಇದ್ದಾರೆ. ಟಾಟಾ ಅವರು 5 ವರ್ಷಗಳ ಕಾಂಟ್ರಾಕ್ಟನ್ನು ತಗೊಂಡಿದ್ದಾರೆ ಟೈಟಲ್ಗೋಸ್ಕರ. ಅವರು ಕೊಟ್ಟಿರ್ತಕ್ಕಂಥ ದುಡ್ಡು 2,500 ಕೋಟಿ ರೂಪಾಯಿಗಳು. ಇದು ಅಲ್ಲದೆ ವಿವೋ ಅವರು, ಪೆಪ್ಸಿಯವರು, ಬೇರೆ ಬೇರೆ ಕಂಪ್ನಿಗಳು ಹೆಚ್ಚು ಕಡಿಮೆ 300ರಿಂದ 500 ಕೋಟಿ ಪ್ರತಿ ಸೀಸನ್ಗೆ ಕೊಡ್ತಾ ಇದ್ದಾರೆ. ಇನ್ನು ಟೀಮ್ನ ಜರ್ಸಿಗಳನ್ನು ನೀವು ನೋಡಿರ್ಬೋದು. ಜರ್ಸಿಗಳಲ್ಲಿ ಆ್ಯಡ್ ಕೊಡಲಿಕ್ಕೋಸ್ಕರ ಹೆಚ್ಚು ಕಡಿಮೆ 40 ಕೋಟಿ ರೂಪಾಯಿಯನ್ನು ಚಾರ್ಜ್ ಮಾಡ್ತಾರೆ. ಅಂದರೆ ಒಂದು ಜರ್ಸಿಯಲ್ಲಿ ಬೇರೆ ಬೇರೆ ಆ್ಯಡ್ ಕಂಪ್ನಿಯವರು ಸ್ಪಾನ್ಸರ್ಶಿಪ್ಪನ್ನು ಮಾಡಲಿಕ್ಕೋಸ್ಕರ ಒಂದು ಜರ್ಸಿಗೆ ಬರೋಬ್ಬರಿ 100 ಕೋಟಿ ರೂಪಾಯಿ ಖರ್ಚು ಬರ್ತದೆ. ಸೊ ಈ 100 ಕೋಟಿ ರೂಪಾಯಿಗಳನ್ನು ಸ್ಪಾನ್ಸರ್ಶಿಪ್ ಮಾಡ್ತಕ್ಕಂಥವ್ರು ಕೊಡಬೇಕಾಗತ್ತೆ. ಇನ್ನು ಮುಂದಿನ ಹಂತದ್ದು ಟಿಕೆಟ್ಸ್ಗಳ ಮಾರಾಟದಿಂದ. ಚಿನ್ನಸ್ವಾಮಿ ಕ್ರೀಡಾಂಗಣದ ಸ್ಟೇಡಿಯಮನ್ನೇ ನೀವು ತಗೊಳ್ಳೋದಾದರೆ ಈ ಸ್ಟೇಡಿಯಮಿಂದ 2,000 ರೂಪಾಯಿಯಿಂದ 42,000 ರೂಪಾಯಿವರೆಗೂ ಕೂಡ ಟಿಕೆಟ್ಸ್ನ ಮಾರಾಟ ಆಗ್ತದೆ. ಇನ್ನು ಬ್ಲಾಕು ಅದೆಲ್ಲವೂ ಕೂಡ ನಿಮಗೆ ಗೊತ್ತೇ ಇದೆ ಯಾವ ಲೆವೆಲ್ವರೆಗೂ ಹೋಗುತ್ತೆ ಅಂತೇಳಿ. ಸೊ ಈ ಟಿಕೆಟ್ಗಳ ಮಾರಾಟದಿಂದನೂ ಕೂಡ ದೊಡ್ಡ ಮೊತ್ತದ ಹಣ ಸಂಗ್ರಹ ಆಗ್ತಾ ಇದೆ. ಇನ್ನು ಕೊನೆಯದಾಗಿ ಆನ್ಲೈನ್ ಫ್ಯಾಂಟಸಿ ಆ್ಯಪ್ಗಳು ಮತ್ತು ಪ್ರಮೋಷನ್ಗಳಿಂದನೂ ಕೂಡ ದೊಡ್ಡ ಮೊತ್ತದ ಹಣ ಬರ್ತಾ ಇದೆ. ಉದಾಹರಣೆಗೆ ಬೇರೆ ಬೇರೆ ಫ್ಯಾಂಟಸಿ ಬೆಟ್ಟಿಂಗ್ ಆ್ಯಪ್ಗಳನ್ನು ನೀವು ನೋಡಿರ್ಬೋದು. ಆ ಆ್ಯಪ್ಗಳು ಅಡ್ವರ್ಟೈಸ್ಮೆಂಟನ್ನು ಕೊಡಲಿಕ್ಕೋಸ್ಕರ ಕೂಡ ದೊಡ್ಡ ಮೊತ್ತದ ಹಣವನ್ನು ಕೊಡ್ತಾ ಇದೆ. ಅಷ್ಟು ಮಾತ್ರ ಅಲ್ಲ, BCCIನ IPLನ ಬೇರೆ ಬೇರೆ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ಸು, ಯೂಟ್ಯೂಬ್ ಚಾನಲ್ಸ್ ಕೂಡ ಇದೆ. ಅದರಲ್ಲೂ ಕೂಡ ದೊಡ್ಡ ಮೊತ್ತದ ರೆವೆನ್ಯೂ ಬರ್ತಾ ಇದೆ. ಇನ್ನು ಈ ಟೀಮ್ನ, ಈ ಫ್ರ್ಯಾಂಚೈಸ್ನ ಓನರ್ಗಳಿಗೆ ದುಡ್ಡು ಹೇಗೆ ಬರುತ್ತೆ? ಮೊದಲನೇದಾಗಿ ಸೆಂಟ್ರಲ್ ಪೂಲ್ನಿಂದ ದೊಡ್ಡ ಮೊತ್ತದ ಹಣ ಬರ್ತಾ ಇದೆ. ಈ ಸೆಂಟ್ರಲ್ ಪೂಲ್ ಅದಕ್ಕೆ ಯಾವುದು ಅಂತ ಹೇಳಿದ್ರೆ BCCI. ಇಷ್ಟೊತ್ತು ನಾವು ಚರ್ಚೆ ಮಾಡಿದಂಥ ಹಣದಿಂದ BCCI ಒಂದು ದೊಡ್ಡ ಶೇರನ್ನು ಟೀಮ್ನ ಓನರ್ಸ್ಗಳಿಗೆ ಕೊಡ್ತಾ ಇದ್ದಾರೆ. ಎರಡನೇದು ಟೀಮ್ನ ಸ್ಪಾನ್ಸರ್ಶಿಪ್ಪಿಂದ. ಉದಾಹರಣೆಗೆ ನೀವು RCBಯ ಜರ್ಸಿಯನ್ನು ನೋಡಿದಾಗ ಅಲ್ಲಿ ಕತಾರ್ ಏರ್ಲೈನ್ಸ್ನವರು ಸ್ಪಾನ್ಸರ್ಶಿಪ್ಪನ್ನು ಮಾಡಿದ್ದಾರೆ. ಈ ರೀತಿ ಬೇರೆ ಬೇರೆ ಕಂಪನಿಗಳು ಸ್ಪಾನ್ಸರ್ ಮಾಡಿದಂಥ ಹಣ ಟೀಮ್ನ ಓನರ್ಗೂ ಕೂಡ ಕೊಡ್ತಾರೆ. ಹಾಗೇನೆ ಟಿಕೆಟ್ಸ್ ಸೇಲ್ ಆದಂಥ ಹಣದಲ್ಲೂ ಕೂಡ ಒಂದು ಶೇರನ್ನು ಟೀಮ್ನ ಓನರ್ಗಳಿಗೆ ಕೊಡ್ತಾ ಇದ್ದಾರೆ. ಅದಲ್ಲದೆ ಗೆದ್ದಂಥ ತಂಡಕ್ಕೆ 20 ಕೋಟಿ ರೂಪಾಯಿಗಳು ಕೂಡ ಬರ್ತದೆ. ರನ್ನರಪ್ಸ್ ಆದಂಥ ತಂಡಕ್ಕೆ 13 ಕೋಟಿ ರೂಪಾಯಿಗಳು ಆ ತಂಡದ ಒಡೆಯರಿಗೆ ಸಿಗ್ತಾ ಇದೆ. ಇನ್ನು ಆಟಗಾರರಿಗೆ ಯಾವ ರೀತಿ ಬರುತ್ತೆ ದುಡ್ಡು? ನೀವು ಆಕ್ಷನ್ಸನ್ನು ನೋಡೇ ಇರ್ತೀರಾ, ಅಂದರೆ ಹರಾಜು ಪ್ರಕ್ರಿಯೆಯನ್ನು ನೋಡಿರ್ತೀರಾ. ಹರಾಜು ಪ್ರಕ್ರಿಯೆಯಲ್ಲಿ ಎಷ್ಟು ದುಡ್ಡಿಗೆ ಹರಾಜನ್ನು ಕೂಗಿರ್ತಾರೋ ಆ ಎಲ್ಲ ಮೊತ್ತ ಆ ಪ್ಲೇಯರ್ಸ್ಗೆ ಹೋಗಿ ಸೇರ್ತದೆ. ಇದನ್ನು ಇನ್ಸ್ಟಾಲ್ಮೆಂಟ್ನಲ್ಲಿ ಕೊಡ್ತಾರೆ. ಆದಾಗ್ಯೂ ಕೂಡ ಭಾರತದ ಸ್ಟಾರ್ ಆಟಗಾರರಾದಂಥ ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ ಅವರಿಗೆ 10ರಿಂದ 14 ಕೋಟಿವರೆಗೂ ಪ್ರತಿ ಸೀಸನ್ನಲ್ಲಿ ಸಿಗುತ್ತೆ. ನಿಮಗೆ ಇದು ಒಂದು ವರ್ಷಕ್ಕೆ ಸಿಗ್ತಾ ಇದೆ ಅಂತ ನಿಮಗೆ ಅನಿಸ್ಬೋದು. ಆದರೆ ಇವರು ಆಡೋದು ಬರೀ 60 ದಿನಗಳು, ಅಂದರೆ ಹೆಚ್ಚು ಕಡಿಮೆ 2 ತಿಂಗಳು ಮಾತ್ರ ಆಡ್ತಾರೆ. 2 ತಿಂಗಳಿಗೆ 10ರಿಂದ 14 ಕೋಟಿ ರೂಪಾಯಿ ಇವರಿಗೆ ಹೋಗ್ತಾ ಇದೆ. ಮಹೇಂದ್ರ ಸಿಂಗ್ ಧೋನಿಯವ್ರಿಗೂ ಕೂಡ ಎಷ್ಟೇ ದುಡ್ಡು ಹೋಗ್ತಾ ಇತ್ತು. ಆದರೆ ಈ ಸೀಸನ್ನಲ್ಲಿ ಅವರು 4 ಕೋಟಿಗೆ ಮಾತ್ರ ರಿಟರ್ನ್ ಆಗಿದ್ದಾರೆ. ಹಾಗಾದರೆ ಬರೀ ಆಕ್ಷನ್ನಲ್ಲಿ ಮಾತ್ರ ಇವರಿಗೆ ಬರ್ತಕ್ಕಂಥ ದುಡ್ಡು ದುಡ್ಡು ಅಂತ ನೀವು ಅಂದ್ಕೊಳ್ಬೋದು. ಅಷ್ಟು ಮಾತ್ರ ಅಲ್ಲ, ಪ್ರತಿ ಮ್ಯಾಚ್ನಲ್ಲೂ ಕೂಡ ಪ್ರೈಸ್ ಮನಿ ಅಂತಕ್ಕಂಥದ್ದು ಬರುತ್ತೆ. ಅದರಲ್ಲಿ ಮ್ಯಾನ್ ಆಫ್ the match ಇರ್ತಕ್ಕಂಥದ್ದು, ಅಷ್ಟೇ ಅಲ್ಲದೆ ಕ್ಯಾಚ್ ಆಫ್ the match, ಒಳ್ಳೆ ಬೌಲಿಂಗ್ ಮಾಡಿರೋದವ್ರಿಗೆ, ಇವರೆಲ್ಲರಿಗೂ ಕೂಡ ಹಣ ಮ್ಯಾಚ್ ಆದ ನಂತರ ಬರುವಂಥ ಪ್ರೈಸಸ್ ಮುಖಾಂತರವೂ ಕೂಡ ಬರುತ್ತೆ. ಅದೆಲ್ಲದಕ್ಕಿಂತ ದೊಡ್ಡ ಮೊತ್ತದ ಹಣ ಇವರಿಗೆ ಬರ್ತಕ್ಕಂಥದ್ದು ಎಲ್ಲಿಂದ ಅಂತ ಹೇಳಿದರೆ ಆ್ಯಡ್ಗಳಿಂದ ಮತ್ತು ಸ್ಪಾನ್ಸರ್ಶಿಪ್ಗಳಿಂದ. ಹಲವಾರು ಆ್ಯಡ್ಗಳನ್ನು ಈ IPL ಸೀಸನ್ನಲ್ಲಿ ಅವ್ರು ಮಾಡ್ತಾ ಇರ್ತಾರೆ. ಆ ಆ್ಯಡ್ ಕಂಪ್ನಿಗಳಿಂದ ದೊಡ್ಡ ಮೊತ್ತದ ಹಣ ಇವರಿಗೆ ಸಂದಾಯ ಆಗ್ತಾ ಇರುತ್ತೆ. ಆಡೋರಿಗೆ ಮಾತ್ರ ಅಲ್ಲ, ಅನ್ಕ್ಯಾಪ್ ಪ್ಲೇಯರ್ಸ್ ಅಂದರೆ ಆಡದೆ ಕೂತಿರ್ತಕ್ಕಂಥ ಪ್ಲೇಯರ್ಸ್ಗೂ ಕೂಡ ಹೆಚ್ಚು ಕಡಿಮೆ 20ರಿಂದ 50 ಲಕ್ಷದವರೆಗೂ ಕೂಡ ಹಣ ಅವರಿಗೆ ಸಿಗ್ತಾ ಇರುತ್ತೆ. ಬಿಸ್ನೆಸ್ ಬ್ರ್ಯಾಂಡಿಂಗ್ ಮತ್ತು ಅಡ್ವರ್ಟೈಸ್ಮೆಂಟ್ಗಳು ಯಾವ ಮಟ್ಟಿಗೆ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ ಅಂತ ಹೇಳಿದರೆ, IPL ನಡೆಯುವಂಥ ಸೀಸನ್ನಲ್ಲಿ 15ರಿಂದ 20 ಸೆಕೆಂಡ್ನ ಸ್ಲಾಟ್ ಕೊಡಬೇಕು ಅಂತ ಹೇಳಿದರೆ ಹೆಚ್ಚು ಕಡಿಮೆ 20 ಲಕ್ಷದಷ್ಟು ದುಡ್ಡನ್ನು ಕೊಡಬೇಕಾಗಿರುತ್ತೆ. ಸೊ ಈಗ ಬಹಳ ಮುಖ್ಯವಾಗಿ ನಾವು ನೋಡಬೇಕಾಗಿರ್ತಕ್ಕಂಥ ಅಂಶ ಯಾವುದು ಅಂತ ಹೇಳಿದರೆ ಇದನ್ನು ನೋಡ್ತಿರ್ತಕ್ಕಂಥ ನಿಮಗೆ ಏನು ಸಿಗ್ತಾ ಇದೆ, ನಿಮಗೇನು ಸಿಗ್ತಾ ಇದೆ ಅನ್ನೋದನ್ನು ಯೋಚನೆ ಮಾಡೋಣ. ನೀವು IPL ಸೀಸನ್ನಲ್ಲಿ ಬರುವಂಥ ಆ್ಯಡ್ಗಳನ್ನು ನೋಡಿರ್ತೀರಿ ಅಂತ ನಾನು ಅಂದ್ಕೊಳ್ತೀನಿ. ಡ್ರೀಮ್ ಇಲೆವೆನ್ನ ಆ್ಯಡ್ನಲ್ಲಿ ಸೆಲೆಬ್ರಿಟಿಗಳು ಬಂದು ಏನು ಹೇಳ್ತಾರೆ, ಈ ಕೆಲಸ ನಾನು ಮಾಡ್ಕೊಳ್ತೀನಿ, ನೀವು ಹೋಗಿ ಡ್ರೀಮ್ ಇಲೆವೆನ್ನಲ್ಲಿ ಟೀಮ್ ಮಾಡಿ ಅಂತ ಹೇಳ್ತಾರೆ. ಆದರೆ ಅದೇ ಸ್ಟಾರ್ಗಳು, ಸೆಲೆಬ್ರಿಟಿಗಳು ತಮ್ಮ ಮಕ್ಕಳನ್ನು ಇನ್ನೊಂದು ಸೆಲೆಬ್ರಿಟಿ ಮಾಡಬೇಕು ಅಂತ ಯೋಚನೆ ಮಾಡ್ತಾರೆ. ಕ್ರಿಕೆಟರು ತಮ್ಮ ಮಕ್ಕಳನ್ನ ಕ್ರಿಕೆಟರ್ ಮಾಡಬೇಕು ಅಂತ ಯೋಚನೆ ಮಾಡೋದನ್ನು ನೋಡಿರ್ತೀರಿ. ಸಿನಿಮಾ ನಟ ನಟಿಯರು ತಮ್ಮ ಮಕ್ಕಳನ್ನು ಸಿನಿಮಾ ಸ್ಟಾರ್ ಮಾಡಬೇಕು ಅಂತ ಯೋಚನೆ ಮಾಡೋದನ್ನು ನೀವು ನೋಡ್ತಾ ಇರ್ತೀರಿ. ಆದರೆ ಅವ್ರ ಮಕ್ಕಳ ಕೈಯಲ್ಲಿ ಫೋನ್ ಕೊಟ್ಟು ನೀನು ಡ್ರೀಮ್ ಇಲೆವೆನಲ್ಲಿ ಟೀಮ್ ಮಾಡು ಅಂತ ಹೇಳಲ್ಲ. ಆ ಮಾತನ್ನು ನಿಮಗೆ ಹೇಳ್ತಾರೆ. ಯಾಕೆ ಅಂತ ಹೇಳಿದರೆ, ಈ ಫ್ಯಾಂಟಸಿ ಆ್ಯಪ್ಗಳ ಮುಖಾಂತರ, ಅಂದರೆ ಬೆಟ್ಟಿಂಗ್ ಆ್ಯಪ್ಗಳ ಮುಖಾಂತರ ದೊಡ್ಡ ಮೊತ್ತದ ಹಣ ಇವರಿಗೆ ಹೋಗ್ತಾ ಇದೆ. ಈ ಬೆಟ್ಟಿಂಗ್ ಆ್ಯಪ್ಗಳಲ್ಲಿ ನಿಮಗೆ ಯಾವುದೇ ರೀತಿಯಾದಂಥ ದುಡ್ಡು ನಿಮಗೆ ಸಿಗ್ಲಿಕ್ಕೆ ಸಾಧ್ಯತೆ ಇಲ್ಲ ಅನ್ನೋದನ್ನು ನಮಗೆ ಎಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥ ವಿಚಾರನೇ. ಆದಾಗ್ಯೂ ಕೂಡ ನಾವು ಹೀರೋಗಳು ಅಂತ ಅಂದುಕೊಳ್ಳುವಂಥ ಸೆಲೆಬ್ರಿಟಿಗಳನ್ನೇ ಬಂದುಬಿಟ್ಟು ನಿಮಗೆ ಆಟವನ್ನು ಆಡಿ ಅಂತ ಹೇಳ್ತಾ ಇದ್ದಾರೆ. ಇದರಲ್ಲಿ ಈಗಾಗಲೇ ಈ ಆಟದ ಜೊತೆ ಮನೋರಂಜನೆ ಸೇರಿಕೊಂಡು ಬಿಸ್ನೆಸ್ ಆಗಿರ್ತಕ್ಕಂಥ IPLನ್ನು ನೋಡ್ತಾ ಸಾಕಷ್ಟು ಸಮಯವನ್ನು ಈಗಾಗಲೇ ಯುವಜನರು ಕಳ್ಕೊಳ್ತಾ ಇದ್ದೀವಿ. ಅದರ ನಡುವೆ ಸಮಯ ಮತ್ತು ನಮ್ಮ ಕ್ರಿಯೇಟಿವಿಟಿ, ನಮ್ಮ ಫೋಕಸನ್ನು ಹಾಳು ಮಾಡ್ಕೊಳ್ಳೋದು ಮಾತ್ರ ಅಲ್ಲದೆ ಹಣವನ್ನು ಕೂಡ ಹಾಳು ಮಾಡಿಕೊಳ್ಳುವಂಥ ಪರಿಸ್ಥಿತಿಗೆ ಯುವಜನರು ಇವತ್ತು ಹೋಗ್ತಾ ಇದ್ದಾರೆ. ಸೊ ಈ ರೀತಿ ಸೆಲೆಬ್ರಿಟಿಗಳು ತಮ್ಮ ಆಟದಿಂದ ಬರುವಂಥ ದುಡ್ಡು ಮಾತ್ರ ಅಲ್ಲದೆ, ಸ್ಪಾನ್ಸರ್ಶಿಪ್ಪಿಂದ ಬರುವಂಥ ದುಡ್ಡು ಮಾತ್ರ ಅಲ್ಲದೆ, ನೋಡುಗರು ಏನಿದ್ದೀರಿ, ಆಟವನ್ನು ನೋಡುಗರು ಏನಿದ್ದೀರಿ, ನಿಮ್ಮನ್ನೇ ಬಂಡವಾಳವನ್ನಾಗಿ ಮಾಡಿಕೊಂಡು ನಿಮ್ಮಿಂದನೂ ಕೂಡ ದುಡ್ಡನ್ನು ಮಾಡ್ಕೊಳ್ತಾ ಇದ್ದಾರೆ. ಸೊ ಕೊನೆಯದಾಗಿ ಏನು ಹೇಳಬೇಕು ಅಂತ ಹೇಳಿದರೆ, ಈ ಆಟವನ್ನು ಆಟವಾಗಿ ನೋಡಬೇಕು. ಎಷ್ಟು ಕಡಿಮೆ ಸಮಯದಲ್ಲಿ ನೋಡಲಿಕ್ಕೆ ಸಾಧ್ಯತೆ ಇದೋ ಅಷ್ಟು ಮಾತ್ರ ನೋಡ್ಬೋದು. ಇನ್ನು ಕೆಲವು ಉಪಾಯಗಳನ್ನು ಕೂಡ ನೀವು ಮಾಡ್ಬೋದು. ಹೈಲೈಟ್ಸನ್ನು ನೋಡಿ ಫುಲ್ ಮ್ಯಾಚನ್ನು ನೋಡದೆ ಸಮಯವನ್ನು ಕೂಡ ಉಳಿಸ್ಬೋದಾಗಿದೆ. IPL ಬಂದಾಗ ಎಷ್ಟು ದೊಡ್ಡ ಸಮಯವನ್ನು ನಾವು ಹಾಳು ಮಾಡ್ತಾ ಇದ್ದೀವಿ ಅನ್ನೋ ಒಂದು ಚಿಕ್ಕ ಉದಾಹರಣೆ ಕೊಡಬೇಕು ಅಂತ ಹೇಳಿದರೆ, ಸ್ವಿಗ್ಗಿ, ಝೊಮ್ಯಾಟೊ ಅಂತ ಆ್ಯಪ್ಗಳೇ ಹೇಳ್ಕೊಂಡಿರುವ ಹಾಗೆ IPL ಬಂದಂಥ ಸಂದರ್ಭದಲ್ಲಿ ಅಡುಗೆ ಮಾಡುವವರ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಅಂದರೆ ಆನ್ಲೈನಲ್ಲಿ ಊಟವನ್ನು ಆರ್ಡ್ರ್ ಮಾಡುವವರ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಇದೆ ಅನ್ನೋದನ್ನು ನಾವು ನೋಡ್ತಾ ಇದ್ದೀವಿ. ಸೊ ಈ ಎಲ್ಲ ಸಮಯವನ್ನು ನಾವು ಉಳಿಸ್ಬೋದಾಗಿದೆ. ಮುಖ್ಯವಾಗಿ ನಮ್ಮ ಹಣವನ್ನು ನಾವು ಉಳಿಸ್ಕೊಳ್ಬೇಕಾಗಿದೆ. ಆಟವನ್ನು ಆಟವಾಗಿ ನೋಡಬೇಕು. ಇವರಿಗೆಲ್ಲ ಯಾವ ರೀತಿಯಾದ ದೊಡ್ಡ ಮೊತ್ತ ಸಿಗ್ತಾ ಇದೆ, ಆ ಥರದ ಮೊತ್ತ ನಮಗೆ ಇದ್ರಲ್ಲಿ ಸಿಗಲ್ಲ ಅನ್ನೋದನ್ನು ಮೊದಲು ನಾವು ಅರ್ಥ ಮಾಡಿಕೊಂಡು ಈ ಆಟವನ್ನು ನೋಡಬೇಕು ಅಂತ ನನಗನ್ನಿಸ್ತದೆ. ನಿಮಗೇನು ಅನಿಸುತ್ತೆ ಕಮೆಂಟ್ ಮಾಡಿ ಹೇಳಿ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.